ಹಾಯ್ ಗೈಸ್, ಎಲ್ರಿಗೂ welcome back to our YouTube channel, Ashwini R K YouTube channel. ನಾನು ಮೊದಲೇ ಹೇಳ್ಬಿಡ್ತಾ ಇದ್ದೀನಿ, ಸ್ವಲ್ಪ ನನ್ನ ವಾಯ್ಸ್ ಕೇಳಿಸಲ್ಲ, ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸ್ ಜಾಸ್ತಿ ಕೇಳಿಸಿದ್ರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೈಕ್ ತೊಗೊಳ್ಳೋವರೆಗೂ ಅಷ್ಟೇ. ನಾನು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ಗಣೇಶ ಹಬ್ಬದ ಬ್ಯಾನರ್ ಬಂತು ಅಂತ ಬಿಟ್ಟಿದ್ದೀನಿ. ಸೊ ನಾಳೆ ಗಣೇಶ ಹಬ್ಬ ನಮ್ಮ ಏರಿಯಾದಲ್ಲಿ, ಅದಕ್ಕೆ ಇವತ್ತೆಲ್ಲ ಫುಲ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಅದ್ರದ್ದೊಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮೊಟ್ಟಿಗಿದ್ದಾರೆ ಇವತ್ತು ನಮ್ಮ ಸುಚಿತ್ರ. ಇವ್ರನ್ನ ಹಳೆ ಬ್ಲಾಗಲ್ಲಿ ನೋಡಿದ್ದೀರಾ ಅನ್ಕೊಂತೀನಿ. ಇವರು ವರಲಕ್ಷ್ಮಿ, ಇವತ್ತೇ ತೋರಿಸ್ತಾ ಇರೋದು. ಹಾಗೆ ಹಾಯ್ ಮಾಡಿ ತೋರಿಸ್ತೀವಿ ಬನ್ನಿ, ಇವತ್ತು ಹೇಗೆ ಡೆಕೋರೇಷನ್ ಮಾಡ್ತೀವಿ, ಹೇಗೆಲ್ಲ ಪ್ರಿಪ್ರೇಷನ್ ಅಂತ. ಪಂಡಲೆಲ್ಲ ಬಂದಿದೆ. ಸೊ ಅವರು ಅರ್ಧ ಹಾಕ್ತಾ ಇದ್ದಾರೆ, ಆಲ್ರೆಡಿ ಅರ್ಧ ಹಾಕಿದ್ದಾರೆ. ಹಾಗೆ ನಮ್ಮ ಐಕ್ಳೆಲ್ಲ ಒಯ್ತವ್ರೆ. ಇನ್ನು ಅಲ್ಲಿ ಏನು ಲೈಟಿಂಗ್ಸ್ ಬೇರೆ ಹಾಕ್ತಾ ಇದ್ದಾರೆ.
ನಮ್ಮನ್ ತೋರ್ಸಿ.
ಆಲ್ಮೋಸ್ಟ್ ಮುಗೀತಾ ಇದೆ ಡೆಕೋರೇಷನ್ಸ್ ಎಲ್ಲ. ಅಲ್ಲಿ ಮಾವಿನ ಸೊಪ್ಪು ಕಡ್ಸ್ ಕಟ್ತಾ ಇದ್ದಾರೆ.
ಚೆನ್ನಾಗಿದೆ ಬಿಡಕ್ಕ, ಏನ್ ಕೆಟ್ಟೋಗಿಲ್ಲ. ಅದ್ಯಾರು ತಿನ್ನಲ್ಲ. ಬರಿ ಬರ್ದಿತ್ತಲ್ಲ.
ಅಂಜನಾ ಅವರು ಅಡ್ಗೆಗೆ ಏನ್ ಬೇಕೋ ಎಲ್ಲ ಲಿಸ್ಟ್ ಮಾಡ್ತಾ ಇದ್ದಾರೆ. ಅಂಜನಾ ಅವರೇ, ಹಾಗೆ ಹಾಯ್ ಮಾಡಿ. ಅಯ್ಯೋ ಹಾಯ್. ಮಾಡೋಷ್ಟೊತ್ತಿಗೆ ಆಗ್ಲೇ ನೈಟು ಟೈಮ್ ಬಂದ್ಬಿಟ್ಟು ಆರು ಐವತ್ತಾರಾಗ ಹೋಗ್ಬಿಟ್ಟೈತೆ ಆಗ್ಲೇ. ಅದಕ್ಕೇನೆ ಫುಲ್ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತವ್ರೆ ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂದು ಕಪ್ ಟೀ ಮಾಡಿಸ್ತಾ ಇದೀವಿ. ಬನ್ನಿ ತೋರಿಸ್ತೀನಿ. ಅವರು ಇನ್ನೊಬ್ರು ನಮ್ಮ ಅಕ್ಕನೇ ಮಾಡ್ತಾ ಇರೋದು, ಇಲ್ಲೇ ನಮ್ಮ ಅತ್ತೆ ಮನೆ ಪಕ್ಕದಲ್ಲಿ, ಅವ್ರಿಗೆ ಕೊಟ್ಟಿದ್ದೀವಿ ಮಾಡೋಕ್ಕೆ. ಬನ್ನಿ ತೋರಿಸ್ತೀನಿ. ನಾವು ಗೈಸ್ ಒಯ್ತಾ ಇದೀವಿ ಅವ್ರ ಮನೆಗೆ, ಬನ್ನಿ ತೋರಿಸ್ತೀನಿ. ನಮ್ಮದು ಒಂಥರ ಕಾಲೋನಿ ಥರ, ಜಾಯಿಂಟ್ ಫ್ಯಾಮಿಲಿ ಆಲ್ಮೋಸ್ಟ್ ಎಲ್ಲ ನಾವು ಪಕ್ಕ ಪಕ್ಕನೇ ಇರೋದು. ಅತ್ತೆ ಮಾವ ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ನಾವು ಪಕ್ಕ ಪಕ್ಕನೇ ಇರೋದು. ತೋರಿಸ್ತೀನಿ. ಟೀ ಕೊತ ಕೊತ ಅಂತ ಇದೆ. ನಮಗಿವತ್ತು ಟೀ ಮಾಡ್ಕೊಡ್ತಾ ಇರೋದು ಅವರೇ ಅಮ್ಮೋಕ ಅಂತ ಅವರು, ನಮ್ಮ ಅತ್ತೆ ಮಗಳು. ಇವ್ರು ಗೊತ್ತಲ್ಲ
ನನ್ ದೊಡ್ಡಪ್ಪನ ಮಗಳು, ನಿಮ್ಗೆ ಹೆಂಗ್ ಅತ್ತೆ ಮಗಳು?
ನಮೀಗ ಹಂಗೆ ಒಂದ್ ಸೈಡಿಂದ ಅತ್ತೆ ಮಗಳು, ಏನು ಮಾಡಕ್ಕಾಗಲ್ಲ. ನೋಡಿ ಗೈಸ್, ನನಗೆ ಕ್ವಶನ್ ನೋಡಿ ಗೈಸ್, ಯಪ್ಪ
ನಾವ್ ದೊಡ್ಡಪ್ಪ. ನಾನ್ ದೊಡ್ಡೋಳು ಒಂದ್ ವರ್ಷ.
ನೋಡಿ ಗೈಸ್, ಒಂದ್ ವರ್ಷ ದೊಡ್ಡೋಳಂತ ನನ್ ಮೇಲೆ ದೌರ್ಜನ್ಯ ನಡೆಸ್ತವ್ರು
ಅಮ್ಮಕ್ಕನ್ ನೋಡಿ ಗೈಸ್.
ಇವ್ರೇ ಗೈಸ್ ನಮ್ಮ ಅತ್ತೆ ಈಗಲೂ ನಮಗೆ ವ್ಲಾಗ್ ಮಾಡೋ ಇವಳೆ ನಮ್ಮ ತಂಗಿ.
ನನ್ ತೋರ್ಸಿ ಗೈಸ್.
ಗೈಸ್, ಇನ್ನೊಂದು ವಿಷಯ ಏನು ಅಂತ ಅಂದ್ರೆ, ಇಟ್ಕೊ ನಿಮಿಷ, ಕ್ಯಾಮ್ರಾ ಇಟ್ಕೊಳ್ರಿ.
ನಾವೆಲ್ಲ ಇಲ್ಲೇ ಇದೀವಿ.
ಗೈಸ್, ನಮ್ಮ ತಂಗಿದು ನಾಳೆ ಹುಟ್ಟು ಹಬ್ಬ.
ಹ್ಮ್
ಅಡ್ವಾನ್ಸ್ ಆಗಿ ಅವಳಿಗೆ ವಿಶ್ ಮಾಡ್ತಾ ಇದ್ವಿ.
ಅಡ್ವಾನ್ಸ್ ನೀವು
ಮಾಡ್ತಾ ಇದೀವಿ.
ಭೂಮಿಕಾ, ನೀವು ಮಾಡ್ಬಿಡು.
ಮಾಡ್ಬಿಡಿ ಕಮೆಂಟ್ ಅಲ್ಲಿ.
ಭೂಮಿಕಕ್ಕ, ಭೂಮಿಕಕ್ಕ,
ಭೂಮಿಕಕ್ಕ, ಹ್ಯಾಪಿ ಬರ್ತ್ಡೇ.
ಕಕ್ಕ ಅಲ್ಲ.
ಭೂಮಿಕಕ್ಕನ್ birthday.
ಭೂಮಿಕಕ್ಕನ್
Thank you, thank you, thank you, thank you.
Birthday, ಬರ್ತಡೇ, ಬರ್ತಡೇಗಳು.
ನಂದೇ ನಾಳೆ ಬರ್ತಡೆ.
ಅಮ್ಮಿದಿರ್ಲಿ status.
Guys, birthday booms ನಾಳೆ ಅವ್ಳ ಬರ್ತಡೇ. ಅಡ್ವಾನ್ಸ್ ಆಗಿ ಇವತ್ತೆ ಬರ್ಡೇ ಬೂಮ್ಸ್ ಕೊಟ್ಟಿದೀವಿ. ಬನ್ನಿ ಭೂಮಿಕಾ ಅವ್ರೆ, ಹೇಗನ್ಸ್ತು ನಿಮ್ಗೆ ಇವತ್ತು?
ಅಯ್ಯೋ, ನಮ್ಗ ಜಡೆ ಸರಿ ಮಾಡ್ಸ್ಕೋಬೇಕು ಅಂತ.
ನಾಳೆ ಹುಟ್ಟಿದ ಹಬ್ಬಕ್ಕೆ
ಲೋಟ ತತ್ತಾರು ಹೋಗಿ.
ಗೈಸ್, ಇನ್ನೊಂದೇನು ಅಂತ ಅಂದ್ರೆ, ನಾಳೆ ನಮ್ಮ ಕಾಲೇಜಲ್ಲೂ ಗಣೇಶ ಕೂರಿಸ್ತಾ ಇದೀವಿ.
ಸ್ಪೆಷಲ್ ಆಗಿ ನಾಳೆ ಕಾಲೇಜಲ್ಲಿ
ಸೊ ಥಿಂಕ್ ಮಾಡ್ತಾ ಇದೀವಿ. ಮ್, ನಾನು ಮತ್ತೆ ಇವಳು ನೋಡಿದ್ದೀರಲ್ಲ ಸುಚಿತ್ರ.
ಫುಡ್ ಫೆಸ್ಟಿವಲ್ಗೆ.
ಅದರಲ್ಲಿ ಫುಡ್ ಫೆಸ್ಟ್ ಬೇರೆ ಇದೆ. ಏನು ಅಡುಗೆ ಮಾಡೋದು ಅಂತ ಫುಲ್ ಯೋಚನೆ ಮಾಡ್ತಾ ಇದೀವಿ. ಏನು ಹೊಳಿತಾ ಇಲ್ಲ. ನ- ಆದ್ರೆ ನಮ್ಮ ಕಾಲೇಜ್ದು ವಿಡಿಯೋ ಮಾಡ್ಕೊಂಡಿರ್ತೀನಿ. ಆದರೆ ಮಾಡ್ಕೊತೀನಿ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಮಾಡಿ ಅಷ್ಟನ್ನ ನಾನು ವಿಡಿಯೋ ಹಾಕ್ತೀನಿ.
ಇಬ್ರು ಪಾರ್ಟ್ನರ್ಶಿಪ್ ಅಲ್ಲಿ ಫುಡ್ ಫೆಸ್ಟಿವಲ್ ಮಾಡ್ತಿದೀವಿ.
ನೋಡಿ ಗೈಸ್, ತಲೆಗೆ ಮಡಗ್ತಾಳೆ. ಇನ್ನೂ ಡಿಸೈಡೇ ಮಾಡಿಲ್ಲ ಮಾಡಬೇಕು ಬೇಡವೋ ಅಂತ. ಮಾಡಿದ್ರೆ ಪಕ್ಕಾ ವಿಡಿಯೋ ಮಾಡಿ ಇದಕ್ಕೆ ಅಪ್ಲೋಡ್ ಮಾಡಿ. ಗೈಸ್, ನೋಡಿ, ನಮ್ಮ ಏರಿಯಾದ ಲಿಟಲ್ ಫ್ರೆಂಡ್ಸ್. ಅಲ್ಲಿ ಆಯ್ ಮಾಡು ಸಿರಿ, ಆಯ್ ಮಾಡು, ಆಯ್. ಹ್ಮ್, ಮಾತಾಡಲ್ಲ ಸಿರಿ ಇವತ್ತು.